ಇಸ್ರೇಲಿ ಪ್ಯಾಲೆಸ್ತೀನಿ ಸಿನಿಮಾಕ್ಕೆ ಆಸ್ಕರ್, ಅನೋರಾ ಮುಡಿಗೆ ಐದು ಪ್ರಶಸ್ತಿ. ಒಂದು ಯುದ್ಧ ಜನರ ಬದುಕಲ್ಲಿ ಎಷ್ಟೆಲ್ಲ ಬದಲಾವಣೆಯನ್ನ ಮಾಡಿಬಿಡುತ್ತೆ. ನಮ್ಮದು ಅಂದ್ಕೊಂಡ ನೆಲವನ್ನ ಬಿಟ್ಟು ಇನ್ನೆಲ್ಲಿಗೋ ವಲಸೆ ಹೋಗಬೇಕಾದಂಥ ಮನಸ್ಥಿತಿ ಹೇಗಿರುತ್ತೆ. ಒಂದು ಕಡೆ ಭಾವನೆಗಳು, ಮತ್ತೊಂದು ಕಡೆ ನಡೆಸಬೇಕಾದ ಬದುಕು. ಇಂಥ ಸ್ಥಿತಿಯನ್ನ ಇತ್ತೀಚೆಗೆ ಇಸ್ರೇಲ್ ಮತ್ತು ಗಾಜಾ ಸಂಘರ್ಷದಲ್ಲಿ ಜನರು ಅನುಭವಿಸಿದ್ದಾರೆ. ಇಂಥದ್ದೇ ಪರಿಸ್ಥಿತಿಯಲ್ಲಿ ಪ್ಯಾಲೆಸ್ತೀನಿ ಸಮುದಾಯವು ಇಸ್ರೇಲ್ನಿಂದ ಜಾಗ ಖಾಲಿ ಮಾಡಬೇಕಾದ ಪರಿಸ್ಥಿತಿ ಎದುರಾದಾಗ ಏನೆಲ್ಲ ಆಯಿತು ಅನ್ನೋದು ಡಾಕ್ಯುಮೆಂಟರಿ ರೂಪ ತಳೆದಿದೆ. ಆ ಚಿತ್ರಕ್ಕೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಆಸ್ಕರ್ ಪ್ರಶಸ್ತಿ ಸಂದಿದೆ. No Other Land ಹೆಸರಿನ ಚಿತ್ರವು ಡಾಕ್ಯುಮೆಂಟರಿ ಫೀಚರ್ ಫಿಲಂ ವಿಭಾಗದಲ್ಲಿ ಪ್ರಶಸ್ತಿ ಗಿಟ್ಟಿಸಿಕೊಂಡಿದೆ. ಪ್ಯಾಲೆಸ್ತೀನಿ ಹೋರಾಟಗಾರ ಬಸೆಲ್ ಆದ್ರಾ, ಇಸ್ರೇಲಿ ಪತ್ರಕರ್ತ ಯುವಾಲ್ ಅಬ್ರಹಾಂ ಅವರು ಜೊತೆಯಾಗಿ ಸುಮಾರು ಐದು ವರ್ಷಗಳು ಶ್ರಮಿಸಿ ಈ ಸಿನಿಮಾ ನಿರ್ಮಿಸಿದ್ದಾರೆ. ಮಿಲಿಟರಿ ತರಬೇತಿ ಗ್ರೌಂಡ್ ನಿರ್ಮಾಣಕ್ಕಾಗಿ ಇಸ್ರೇಲಿ ಯೋಧರು ಮನೆಗಳನ್ನ ಕೆಡವಿರೋದು, ಜನರನ್ನ ವಲಸೆ ಎಬ್ಬಿಸಿರೋದು ಹಾಗೂ ಪ್ಯಾಲೆಸ್ತೀನಿ ಸಮುದಾಯದ ಮೇಲೆ ಯಹೂದಿಗಳ ಆಕ್ರಮಣ ಸೇರಿದಂತೆ ಹತ್ತಾರು ಘಟನೆಗಳು ನೋ ಅದರ್ ಲ್ಯಾಂಡ್ನಲ್ಲಿ ಬಂದು ಹೋಗ್ತವೆ. ಇದು ಇಸ್ರೇಲಿ ಮತ್ತು ಪ್ಯಾಲೆಸ್ತೀನಿ ವ್ಯಕ್ತಿಗಳು ಜೊತೆಯಾಗಿ ಮಾಡಿರೋ ಸಿನಿಮಾ ಆಗಿದ್ರಿಂದ ಇದಕ್ಕೆ ಮತ್ತಷ್ಟು ಮಹತ್ವ ಸಿಕ್ಕಿದೆ. ಗಾಜಾ ಮತ್ತು ಇಸ್ರೇಲ್ನ ಸಂಘರ್ಷವನ್ನ ಕೊನೆ ಮಾಡೋಕೆ ಇಡೀ ಜಗತ್ತು ಮುಂದಾಗಬೇಕು ಅನ್ನೋದು ಈ ನಿರ್ದೇಶಕರ ಕೋರಿಕೆ. ಅಮೆರಿಕ ಅದಕ್ಕೆಲ್ಲ ತಡೆ ಹಾಕ್ತಿದೆ ಅಂತನೂ ಆರೋಪ ಮಾಡಲಾಗ್ತಿದೆ. ಅಮೆರಿಕದ ಲಾಸ್ ಏಂಜಲಸ್ನ ಡಾಲ್ಬಿ ಥಿಯೇಟರ್ನಲ್ಲಿ ತೊಂಬತ್ತೇಳನೇ ಅಕಾಡೆಮಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆದಿದೆ. ಈ ಬಾರಿ ಐದು ಪ್ರಶಸ್ತಿಗಳನ್ನು ಬಾಚಿಕೊಳ್ಳೋ ಮೂಲಕ ಸಿನಿಮಾ ರಂಗದ ಗಮನ ಸೆಳೆದಿರೋದು ಅನೋರಾ. ಸೀನ್ ಬೇಕರ್ ನಿರ್ದೇಶನದ ಅನೋರಾ ಅತ್ಯುತ್ತಮ ಚಿತ್ರ, ಮಿಕ್ಕಿ ಮ್ಯಾಡಿಸನ್ಗೆ ಅತ್ಯುತ್ತಮ ನಟಿ, ಅತ್ಯುತ್ತಮ ನಿರ್ದೇಶಕ, ಅತ್ಯುತ್ತಮ ಚಿತ್ರ ಸಂಕಲನ ಹಾಗೂ ಅತ್ಯುತ್ತಮ ಮೂಲ ಚಿತ್ರಕಥೆ ಪ್ರಶಸ್ತಿಗಳು ಇದೇ ಸಿನಿಮಾದ ಪಾಲಾಗಿವೆ. ಈ ರೊಮ್ಯಾಂಟಿಕ್ ಕಾಮಿಡಿ ಡ್ರಾಮಾ ಚಿತ್ರವು ಸೆಕ್ಸ್ ವರ್ಕರ್ ಆದ ಯುವತಿಯ ಸುತ್ತಲೂ ಸುತ್ತುತ್ತೆ. ಇನ್ನು ಹದಿಮೂರು ನಾಮನಿರ್ದೇಶನಗಳೊಂದಿಗೆ ಎಮಿಲಿಯಾ ಪೆರೆಜ್ ಸಿನಿಮಾ ಮುಂಚೂಣಿಯಲ್ಲಿತ್ತು. ಆದರೆ ಅನೋರಾ ಚಿತ್ರ ಐದು ಪ್ರಶಸ್ತಿಗಳನ್ನ ಬಾಚಿಕೊಂಡಿದೆ. ಮಿಕ್ಕಂತೆ ಆಡ್ರಿಯನ್ ಬ್ರಾಡಿ the ಬ್ರೂಟಲಿಸ್ಟ್ ಚಿತ್ರಕ್ಕೆ ಆರ್ಕಿಟೆಕ್ಟ್ನ ಪಾತ್ರಕ್ಕೆ ಶ್ರೇಷ್ಠ ನಾಯಕ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಬ್ರಾಡಿ ಕೋರ್ಬೆಟ್ ಈ ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ಕಾಂಕ್ಲೇವ್ ಚಿತ್ರಕ್ಕೆ ಬೆಸ್ಟ್ ಅಡಾಪ್ಟಿವ್ ಸ್ಕ್ರೀನ್ ಪ್ಲೇ ಪ್ರಶಸ್ತಿ ಸಂದಿದೆ. ಎ ರಿಯಲ್ ಪೇನ್ ಚಿತ್ರದಲ್ಲಿ ಕೀರನ್ ಕಲ್ಕಿನ್ ಅವರ ಅಭಿನಯಕ್ಕೆ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ ಸಿಕ್ಕಿದೆ. ಎಮಿಲಿಯಾ ಪೆರೆಜ್ ಸಿನಿಮಾದಲ್ಲಿ ನಟನೆಗಾಗಿ ಝೋಯಾ ಸಾಲ್ಡನಿಯಾ ಅವರಿಗೆ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಸಂದಿದೆ.
ಅತ್ಯುತ್ತಮ ಅಂತಾರಾಷ್ಟ್ರೀಯ ಚಿತ್ರಕ್ಕೆ ಬ್ರೆಜಿಲ್ನ I'm still here ಭಾಜನವಾಗಿದೆ. ಆನಿಮೇಟೆಡ್ ವಿಭಾಗದಲ್ಲಿ ಫ್ಲೋ ಅತ್ಯುತ್ತಮ ಆನಿಮೇಟೆಡ್ ಚಿತ್ರ ಪ್ರಶಸ್ತಿ ಪಡೆದಿದೆ. In the Shadows of the Surprise ಚಿತ್ರ ಅತ್ಯುತ್ತಮ ಆನಿಮೇಟೆಡ್ ಕಿರುಚಿತ್ರ ಪ್ರಶಸ್ತಿಯನ್ನ ಗೆದ್ದಿದೆ. ಎಮಿಲಿಯಾ ಪೆರೆಸ್ ಚಿತ್ರದ ಎಲ್ ಮಾಲ್ಗೆ ಒರಿಜಿನಲ್ ಸಾಂಗ್ ಪ್ರಶಸ್ತಿ ಸಿಕ್ಕಿದೆ. ಇನ್ನು production design, sound, makeup, cinematography, visual effect ಸೇರಿದಂತೆ ಹಲವು ವಿಭಾಗಗಳಲ್ಲಿ ಪ್ರಶಸ್ತಿಗಳನ್ನು ಘೋಷಿಸಲಾಗಿದೆ. ಇನ್ನು ಭಾರತೀಯ ಮೂಲದ ನಟಿ ಪ್ರಿಯಾಂಕಾ ಚೋಪ್ರಾ ಹಾಗೂ ಅನಿತಾ ಭಾಟಿಯ ಜೊತೆಯಾಗಿ ನಿರ್ಮಿಸಿದ ಕಿರುಚಿತ್ರ ಅನುಜ ಆಸ್ಕರ್ಗೆ ನಾಮನಿರ್ದೇಶನಗೊಂಡಿತ್ತು. ಆದರೆ best live action short film ವಿಭಾಗದಲ್ಲಿ I am not a robot ಆಯ್ಕೆಯಾಗುವ ಮೂಲಕ ಅನುಜ ಹಿಂದೆ ಉಳಿತು. ಹಾಲಿವುಡ್ ಸುತ್ತಮುತ್ತ ಕಾಣಿಸಿಕೊಂಡಿದ್ದ ಕಾಳ್ಗಿಚ್ಚಿನಿಂದಾಗಿ ಅಪಾರ ಹಾನಿ ಉಂಟಾಗಿತ್ತು. ಅದರಲ್ಲಿ ಹಾಲಿವುಡ್ನ ಹಲವು ಕಲಾವಿದರು, ತಂತ್ರಜ್ಞರ ಮನೆಗಳು, ಆಸ್ತಿ ಪಾಸ್ತಿಗಳಿಗೆ ಹಾನಿ ಉಂಟಾಗಿತ್ತು. ಆ ದುರ್ಘಟನೆಗಳ ಬೆನ್ನಲ್ಲೇ ನಡೆದಿರುವ ಆಸ್ಕರ್ ಪ್ರಶಸ್ತಿ ಸಮಾರಂಭ ಕಲಾವಿದರಲ್ಲಿ ಹೊಸ ಚೈತನ್ಯವನ್ನ ಸೃಷ್ಟಿಸಿದೆ.